ನನ್ನ ಹೆಂಡ್ತಿಗೊಂದು ನ್ಯಾಯ, ಸಿದ್ದರಾಮಯ್ಯನ ಹೆಂಡ್ತಿಗೊಂದು ನ್ಯಾಯನೇ ಏನ್ರಿ? ಏ ಮುದ ಮೂಡ ಮರಿಗೌಡ, ಯಾರಯ್ಯ ನೀವೆಲ್ಲನೂ? ಥೂ ನಿಮ್ಮ ಅಥವಾ ಬಂತು ನಿಮ್ಮ ಯೋಗ್ಯತೆ ಇಷ್ಟೇನೆ ನಿಮ್ಮವೆಲ್ಲ ಅನ್ಕೋತು. ನನ್ನ ಮೊರಾಲಿಟಿ ಬಗ್ಗೆ ಪ್ರಶ್ನೆ ಮಾಡ್ತೀಯ, ನನ್ನ ಪ್ರಾಮಾಣಿಕತೆ ಬಗ್ಗೆ. ಆಮೇಲೆ ಅದೇನೋ ಹೇಳ್ತಾನೆ, ಅಯ್ಯೋ ರಾಮ, ಎಂಥದ್ದು ನಾವೆಲ್ಲ ಬಿ ಜೆ ಪಿ ಸರ್ಕಾರ ಹತ್ರ ಇಪ್ಪತ್ತೈದು ಕೋಟಿ ನನ್ನ ಹತ್ರ ಡಾಕ್ಯುಮೆಂಟ್ ಬಾ ಬಿಡು, ಮತ್ತು ಅದು ಯಾವ ಡಾಕ್ಯುಮೆಂಟ್ ಬಿಡ್ತೀಯ ಬಾ, ಅದು ಯಾವ ಡಾಕ್ಯುಮೆಂಟ್ ಬಿಡ್ತೀಯ ನೀನು? ನಾನು ದೇವರಾಜರ ಹೆಸರು ಶಿಷ್ಯಪ್ಪ, ಪ್ರಾಮಾಣಿಕವಾಗಿ ಬಂದಿರು. ನಾನು ಇವತ್ತು ಹೇಳ್ತೀನಿ, I swear, ನಾನು ಪ್ರಾಮಾಣಿಕ ಅಂತ ಎಲ್ಲಿ ಬೇಕಾದ್ರೆ ನಿಂತು ಹೇಳ್ಬಾರ್ದು. ನೀನು ಹೇಳೋಕ್ಕಾಗತ್ತೇನೆ? ನೀನು ಹೇಳೋಕ್ಕಾಗತ್ತೇನೆ ಮರಿಗೌಡ? ನೀನು ಹೇಳೋಕ್ಕಾಗ್ತೇನೆ ಹರೀಶ್ ಗೌಡ? ಯಾರಪ್ಪ ಅನ್ಕತ್ತಾರೆ? ಥೋ ತು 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 ತು. ಮೈಸೂರಿನ ಮಾನ ಮರ್ಯಾದೆ ಹರಾಜಿಗಿಟ್ಟಿದ್ರಲ್ರಿ ಇವತ್ತು. ಮಹಾರಾಜರು ಕಟ್ಟಿದಂಥ ಮೂಡಾನ ಏನು ಕತೆ ಮಾಡಿದ್ರಿ ಇವತ್ತೆಲ್ಲ ಸೇರಿಕೊಂಡು, including the chief minister. I am very sorry to say this. ಏನು ಮಾಡಬೇಕು ಅಂತೀರಿ ಮೈಸೂರು ನಗರನ, ಮೈಸೂರು ಘನತೆ ಗೌರವ ಹರಾಜಾಗ್ತೀರ ನೀವು? ಛೆ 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 ಛೆ. ಪ್ಲೀಸ್ ಸಿದ್ದರಾಮಯ್ಯ, ದಯವಿಟ್ಟು ಮತ್ತೆ ಮರುಯೋಚನೆ ಮಾಡಿ. ನಾನು ಅವತ್ತು ಹೇಳಿದ್ದೀನಿ, ಸರೆಂಡರ್ this, ದಲಿತರ ಭೂಮಿ ಸರೆಂಡರ್ ಮಾಡಿ ಅದನ್ನು. ಅಲ್ಲೊಂದು ಕ್ಯಾನ್ಸರ್ ಆಸ್ಪತ್ರೆ ಕಟ್ಟಿ, ಹಂಗ ನಮ್ಮ ಮಕ್ಕಳು ನಲವತ್ತೈದು ಪರ್ಸೆಂಟ್ ವಿಶೇಷ ಮಕ್ಕಳು ಈಗ ಬುದ್ಧಿ ಭ್ರಮಣೆ ಏನೇನೋ ಹಾಕು, ಅಲ್ಲಿಗೊಂದು ದೊಡ್ಡ ಶಾಲೆ ಮಾಡಿ, ಅಲ್ಲಿ ಒಂದು ಕಲ್ಚರಲ್ ಸೆಂಟರ್ ಮಾಡಿ ಅದನ್ನ. ಸುತ್ತ ಯಾರಿದ್ದಾರೆ? ಬರೀ ಅಹಿಂದ ಅವರೇ ಇರೋ ಜನಗಳೆಲ್ಲ, ಬರೀ ಬೊಗಳೆ ಅಹಿಂದ. ಏನ್ರಿ ನಿಮ್ಮ ಅಹಿಂದ? ಅದು ಬೇರೆ ಅದೇನೋ ಹುಬ್ಳಿಲಿ ಮಾಡ್ತಾ ಅಹಿಂದ, ಯಾವ ಅಹಿಂದನಪ್ಪ ನಿನ್ನ ಕತೆ? ಸುಮ್ಮನೆ ಅಹಿಂದ ಹೆಸರಲ್ಲಿ ಓಟ್ ತೊಗೊಂಡು ಟೋಪಿ ಹಾಕಿ ಅಹಿಂದಗಳು ಮಾಡ್ತಾಯಿದ್ದೀರೇನ್ರಿ? ನಾವು ಭಾಳ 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 ಮನಸ್ಸಿಗೆ ನೋವಾಗಿ ಮಾತಾಡ್ತಾ ಇದ್ದೀನಿ mister Siddaramaiah. No no no, ಹಾಗಲ್ಲಪ್ಪ. ಇವರು ಅಲ್ಲಪ್ಪ, ನಾನೇ ಇಲ್ಲಿ ಕೋಆಪರೇಟಿವ್ ಮಿನಿಸ್ಟರ್ ಇದ್ನಲ್ಲ, ಎಷ್ಟು ಗೃಹ ನಿರ್ಮಾಣ ಸಹಕಾರ ಸಂಘ ಅಲ್ಲೇ ನಾನು ತಗೊಳ್ಳಿಲ್ಲ ರೀ. ಇಲ್ಲಿ ಎಷ್ಟು ಎಷ್ಟು ಗೃಹ ನಿರ್ಮಾಣ ಸಂಘಗಳಿದ್ದಾವೆ. ಇವ ನಮ್ಮನ್ನು ಓಹೋ ಸೈಟ್ ತೊಗೊಂಬಿಟ್ಟಿದ್ದಾರೆ ಸೈಟ್ ಈ ಥರ ಹೇಳಿ ಅದನ್ನು ಮುಚ್ಚಾಕಕ್ಕೆ ಹೋಗ್ತೀರ? ಆಗಲ್ಲ, ಮುಚ್ಚಾಕಕ್ಕಾಗಲ್ಲ. ಭಾಳ ದೊಡ್ಡ ವಿಚಾರ ಅದು, ಹದಿನಾಲ್ಕು ಸೈಟ್ಸು.
ಸರ್, ಮೂರು ಎಕರೆ ಹದಿನಾರು ಕುಂಟೆಗೆ ಮೂರು ಎಕರೆ ಹದಿನಾರು ಕುಂಟೆಗೆ ಒಂದೂವರೆ ಲಕ್ಷ ಸ್ಕ್ವೇರ್ ಫೀಟ್ ಆಗುತ್ತೆ.
ಆ
ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಎಪ್ಪತ್ತೈದು.
ಸ್ಕ್ವೇರ್ ಫೀಟ್ ಆದ್ರೂ ಕೊಡಬೇಕು.
ನೋವಾಗಿ ಮಾತಾಡ್ತಾ ಇದ್ದೀನಿ Mister Siddaramaiah. No no no, ಹಾಗಲ್ಲಪ್ಪ. ಇವರು ಅಲ್ಲಪ್ಪ, ನಾನೇ ಇಲ್ಲಿ ಕೋಆಪರೇಟಿವ್ ಮಿನಿಸ್ಟರ್ ಇದ್ನಲ್ಲ, ಎಷ್ಟು ಗೃಹ ನಿರ್ಮಾಣ ಸಹಕಾರ ಸಂಘ ಅಲ್ಲೇ ನಾನು ತಗೊಳ್ಳಿಲ್ಲ ರೀ. ಇಲ್ಲಿ ಎಷ್ಟು ಎಷ್ಟು ಗೃಹ ನಿರ್ಮಾಣ ಸಂಘಗಳಿದ್ದಾವೆ. ಇವ ನಮ್ಮನ್ನು ಓಹೋ ಸೈಟ್ ತೊಗೊಂಬಿಟ್ಟಿದ್ದಾರಲ್ಲ ಸೈಟ್ ಈ ಥರ ಹೇಳಿ ಅದನ್ನು ಮುಚ್ಚಾಕಕ್ಕೆ ಹೋಗ್ತೀರ, ಆಗಲ್ಲ.